ಡಾಕ್ಟರ್, ಇದು ಸ್ವಲ್ಪ ನನ್ನ ತಲೆಯಲ್ಲಿ ನೋಡಿ, ಇದು ಮಾಡಿರೋದು ಸರಿ ಇದೆಯಾ ಅಂತ. ಡಾಕ್ಟರ್, ಇಲ್ಲಿ ತುಂಬ ಜಾಸ್ತಿ ತೆಗೆದುಬಿಟ್ರದೆ ಅಂತ ಅನಿಸುತ್ತೆ. ಡಾಕ್ಟರ್, ನನಗೆ 5000 ಗ್ರಾಫ್ಟ್ಸ್ ಬೇಕು, ನನಗೆ ಬರೀ ತಲೆಯಿಂದ ಬೇಕು, ಬೇರೆ ಕಡೆ ಎಲ್ಲೂ ಮಾಡೋಕ್ಕೆ ಬೇಡ. ಈ ಥರ ಪ್ರಶ್ನೆಗಳು ನಮಗೆ ಬರುತ್ತೆ. ಆ್ಯಂಡ್ ಈ ಥರ ಪ್ರಶ್ನೆಗಳನ್ನು ನಾವು ನೋಡಿದಾಗ ನಾವು ಕೆಲವು ಪೇಷಂಟ್ಗಳಿಗೆ ಅವ್ರಿಗೆ ಓವರ್ ಹಾರ್ವೆಸ್ಟಿಂಗ್ ಆಗ್ಬಿಟ್ರೆ. ಓವರ್ ಹಾರ್ವೆಸ್ಟಿಂಗ್ ಅಂದ್ರೆ ಏನು, ಅದನ್ನು ಪ್ರಿವೆಂಟ್ ಮಾಡೋದು ಹೇಗೆ, ಅವಾಯ್ಡ್ ಮಾಡೋದು ಹೇಗೆ, ಓವರ್ ಹಾರ್ವೆಸ್ಟಿಂಗ್ ಆದರೆ ಹೇಗೆ ನಾವು ಟ್ರೀಟ್ ಮಾಡಬೇಕು, ಈ ವಿಷಯಗಳನ್ನು ಡಿಸ್ಕಸ್ ಮಾಡೋಕ್ಕೆ ನಾನು doctor Venkataram Mysore, dermatologist, hair transplant surgeon, Venkat Center for Skin, ENT and Plastic Surgery, Vijayanagar, Banashankari, Cunningham Road, Bangalore. ಈಗ ನೀವುಗಳು ಈ ಫೋಟೋ ನೋಡಿ. ಇಲ್ಲಿ ಆ ಡೋನರ್ ಏರಿಯಾ ಕಂಪ್ಲೀಟಲ್ಲಿ ಹಿಂದ್ಗಡೆ ಕೂದಲಿರೋ ಕಡೆ ಎಲ್ಲ ಬೆಳಬೆಳಗಾಗ್ಬಿಟ್ಟಿದೆ. ಯಾಕೆ ಹೀಗಾಗಿದೆ? ಈಗ ನೆಕ್ಸ್ಟ್ ಫೋಟೋ ನೋಡಿ, ಕ್ಲೋಸಪ್ಪು. ಕೂದಲುಗಳನ್ನು ಎಲ್ಲ ತುಂಬ ತೆಗೆದುಬಿಟ್ಟಿದ್ದಾರೆ. ಅದನ್ನೇ ಈಗ ನೆಕ್ಸ್ಟ್ ಫೋಟೋ ನೋಡಿ, ಇದು FUEನೇ. ಇದರಲ್ಲಿ ನಿಮಗೆ ಕಾಣಿಸ್ತಿರೋ ಹಾಗೆ ಕೂದಲು ತೆಗೆದಿರೋ ಹಳ್ಳಗಳು ಆಲ್ಟರ್ನೇಟಿವ್, ಅಂದರೆ ಒಂದು ಕೂದಲಿದೆ ಒಂದು ಹಳ್ಳ ಇದೆ, ಒಂದು ಕೂದಲಿದೆ ಒಂದು ಹಳ್ಳ ಇದೆ. ಆ ಕೂದಲಿರೋದು ಆ ಹಳ್ಳದ ಸುತ್ತಲೂ ಇದೆ. ಅಂದರೆ ಈ ಫೋಟೋನಲ್ಲಿ ಒಂದು ಗ್ರಾಫ್ಟ್ ಒಂದು ಕೂದಲು ತೆಗೆದಾಗ ಸುತ್ತಲೂ 4ರಿಂದ 5, 6 ಕೂದಲು ಬಿಟ್ಟಿದ್ದೀವಿ. ಅದೇ ಹಿಂದೆ ತೋರಿಸಿದ ಕೂದಲು, ಈಗ ಮತ್ತೆ ನೋಡಿ ಅದನ್ನು ಸುತ್ತಲೂ ಕೂದಲೇ ಇಲ್ಲ. ಹೀಗೆ ಮಾಡಿದಾಗ ಅದಕ್ಕೆ ಓವರ್ ಹಾರ್ವೆಸ್ಟಿಂಗ್ ಅಂತಾರೆ. ಇದು FUEನಲ್ಲಾಗೋದು, ಇದು FUTನಲ್ಲಾಗಲ್ಲ. FUEನಲ್ಲಿ ಏನಾಗುತ್ತೆ, ನಾವು ಕೂದಲುಗಳನ್ನು ಬಿಟ್ಟು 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 ಎಲ್ಲ ಕಡೆ ಡೋನರ್ ಏರಿಯಾಯಿಂದ ತಗೋತೀವಿ. ಸರಿಯಾಗಿ ಮಾಡಬೇಕಾದ್ರೆ ನಾವು ಒಂದು ಸೆಷನ್ನಲ್ಲಿ ಒಂದರಲ್ಲಿ 4ರಲ್ಲಿ ಒಂದು ಕೂದಲು ಅಥವಾ 5ರಲ್ಲಿ ಒಂದು ಕೂದಲು ತಗೋಬೋದು. ಅಂದರೆ ಒಂದು 12,000 ಯೂನಿಟ್ ಇದ್ದರೆ ನಮಗೆ ಇಲ್ಲಿ ನಾವು ತಗೊಳಕ್ಕೆ ಸಾಧ್ಯವಾಗೋದು 2,500, 2,700 ಹೀಗೆ ಮ್ಯಾಕ್ಸಿಮಮ್. ತುಂಬ ಡೆನ್ಸಿಟಿ ಚೆನ್ನಾಗಿದ್ರೆ ಅವ್ರಿಗೆ 3,000 ತೊಗೋಬೋದು. ಆಗ ಇನ್ನೂ 4 ಕೂದಲು ಮಿಕ್ಕಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಆ ಹಳ್ಳ ಆಗೋದು ಮುಂದಕ್ಕೆ ಅದು ಡಾಟ್ ಆದಾಗ ಕೆಮೋಫ್ಲಾಜ್ ಆಗತ್ತೆ, ಮುಚ್ಕೊಳ್ಳುತ್ತೆ.
ಅದೇ ನಾವು ಪೇಷಂಟ್ ನಮಗೆ 5,000 ಬೇಕು ಅಂತ ಹೇಳಿ ನಾವು 5,000 ತೆಗೆದುಬಿಟ್ರೆ, ಈ ಫೋಟೋ ತೋರಿಸಿದ್ನಲ್ಲ, ಈಗ ಇನ್ನೊಂದು ಸತಿ ತೋರಿಸ್ತಾ ಇದ್ದೀವಿ, ಈ ತರಹ ಕಾಣಿಸುತ್ತೆ. ಇದು ಓವರ್ ಹಾರ್ವೆಸ್ಟಿಂಗ್. ಇದರಲ್ಲಿ ಎರಡು ರಿಸ್ಕು. ಒಂದು, ಆ ಪಾಟಿ ಹಳ್ಳೆಗಳು ಮಾಡಿಬಿಟ್ರೆ, ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಕಂಪ್ಲೀಟ್ ಛಿದ್ರ ಛಿದ್ರವಾಗ್ಬಿಟ್ಟಿದೆ, ಹೀಲ್ ಆಗೋದು ಕಷ್ಟ, ಇನ್ಫೆಕ್ಷನ್ನು ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗುತ್ತೆ. ಎರಡನೇದು, ನೀವೆಲ್ಲ ಹೀಗೆ ತೆಗೆದುಬಿಟ್ರೆ ಕಂಪ್ಲೀಟು, ಮುಂದೆ ಪೇಷಂಟ್ ನಮ್ಗೆ ಇನ್ನೊಂದು ಸೆಷನ್ ಬೇಕು ಅಂತ ಬಂದರೆ ಎಲ್ಲಿಂದ ತೆಗಿಬೇಕು? ಅದಕ್ಕೆ ಓವರ್ ಹಾರ್ವೆಸ್ಟಿಂಗ್ ಮಾಡಿಕೊಂಡು. ಆದರೆ ಈಗೇನಾಗ್ತಿದೆ, ಪೇಷಂಟ್ಗಳಿಗೂ ಧಾವಂತ, ಎಷ್ಟು ಹಾಕಿಸ್ಕೊಳ್ಳೋಕೆ ಸಾಧ್ಯವೋ ಅಷ್ಟು ಹಾಕಬೇಕು ಅಂತ. ಹಾಕೋರ್ಗೂ ಧಾವಂತ, ಡಾಕ್ಟರ್ಗಳಿಗೂ ಟೆಕ್ನಿಷಿಯನ್ಸ್ಗೂ ಧಾವಂತ. ಅವ್ರು ಕೇಳ್ತಿದ್ದಾರೆ ಹಾಕ್ಬೋಣ, ಹೆಂಗಿದ್ರು ನಮ್ಗೆ ದುಡ್ಡು ಬರುತ್ತೆ, ಅವ್ರು ಕೇಳಿದಷ್ಟು 4, 5, 6 ಸಾವಿರ ಹಾಕ್ತೀವಿ ಅಂತ ಹೇಳ್ಬಿಡೋದು. ಇದು ತಪ್ಪು, this is unethical. ಇದಕ್ಕೆ ಮಾಡಬೇಕಾಗಿರೋದು, ನಾವು ಡಾಕ್ಟರ್ಗಳು ಪೇಷಂಟ್ಗಳಿಗೆ ಕೌನ್ಸಿಲ್ ಮಾಡಬೇಕು. ನೋಡಪ್ಪ, ನಿನ್ನ ಡೋನರ್ ಏರಿಯಾ ಇಷ್ಟಿದೆ, ಸ್ಕ್ವೇರ್ ಸೆಂಟಿಮೀಟರ್ ಸರ್ಫೇಸ್ ಏರಿಯಾ ಇಷ್ಟಿದೆ, ನಿಮ್ಮ ಡೆನ್ಸಿಟಿ ಪರ್ ಸ್ಕ್ವೇರ್ ಸೆಂಟಿಮೀಟರ್ ಇಷ್ಟಿದೆ, ಟೋಟಲ್ ಇಷ್ಟು ಬರುತ್ತೆ, ನಿನಗಿಷ್ಟು ಸೇಫಾಗಿ ಹಾಕ್ಬೋದು. ಜಾಸ್ತಿ ಬೇಕಾದರೆ ಬಿಯರ್ಡಿಂದ ತೊಗೊಳ್ಬೇಕು, ತೊಗೊಳ್ಬೇಕು ಅಂದರೆ ಇಲ್ಲಿಂದ ತೊಗೊಳ್ಬೇಕು, ಇನ್ನೂ ಬೇಕು ಅಂದರೆ ಚೆಸ್ಟಿಂದ ತೊಗೊಳ್ಬೇಕು, ಇನ್ನೂ ಬೇಕು ಅಂದರೆ ಇದು ವಾಸಿ ಆಗಲಿ, ಹೀಲ್ ಆಗಲಿ, ಒಂದು 2, 3, 4 ತಿಂಗಳಾದ್ಮೇಲೆ ತಿರ್ಗಾ ಮಾಡಿ. ಏನಂತ ಅರ್ಜೆಂಟು hair transplantation? It is not cardiac surgery, heart surgery ಅಲ್ಲ, ಬ್ರೈನ್ ಸರ್ಜರಿ ಅಲ್ಲ. ಇವತ್ತಾದ್ರೇನು, ಇನ್ನು 15 ದಿವಸ ಆದ್ರೇನು, ಒಂದು ತಿಂಗಳಾದ್ರೇನು, ಈ ಮನೋಭಾವ ಇರಬೇಕು. ಆ ಮನೋಭಾವ ಇಲ್ಲದೆ ಪೇಷಂಟ್ ಸಿಕ್ಕಿಯಾನೆ ನಾವೆಲ್ಲ ಒಟ್ಟಿಗೆ ಕಿತ್ತಾಕ್ಬೋಣ ಅಂತಂದರೆ ಈ ತರಹ ಆಗತ್ತೆ. ಇದು FUEನಲ್ಲಿ ಆಗೋದು ಜಾಸ್ತಿ ಅಂತ ಹೇಳಿದೆ. ಯಾಕೆ ಅಂದರೆ FUEನಲ್ಲಿ ನಾವು ಎಲ್ಲ ಕಡೆಯಿಂದಲೂ ಕೂದಲು ತೊಗೊಳ್ತೀವಿ, ಸ್ವಲ್ಪ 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 ತೊಗೋಬೇಕು. FUTನಲ್ಲಿ ಹಾಗಲ್ಲ. FUTನಲ್ಲಿ ನಾವು ಒಂದು ಸ್ಟ್ರಿಪ್ನಲ್ಲಿ ಒಂದು ಜಾಗದಲ್ಲಿ ಎಲ್ಲ ಕೂದಲು ತೊಗೊಂಡು ಹೊಲಿಗೆ ಹಾಕ್ತೀವಿ. ಹಾಗಾಗಿ FUT ಮಾಡಿದಾಗ ಆ ಸ್ಟ್ರಿಪ್ ಮೇಲೆ ಕೆಳಗಡೆ, ಇಲ್ಲಿ ನೀವು ನೋಡಿರ್ಬೋದು, ಈ ಫೋಟೋ ನೋಡಿ, ಸ್ಟಿಚ್ ಇದೆ, ಅದ್ರ ಮೇಲೆ ಕೆಳಗಡೆ ನಾವು FUE ಮಾಡಿದ್ದೀವಿ. ಹಾಗಿದ್ದಾಗ FUTನಲ್ಲಿ ಮೇಲ್ಗಡೆ ಕೆಳಗಡೆ ಹಾಗೇ ಇರುತ್ತೆ, ಅಲ್ಲಿಂದ ನಾವು ಕೂದಲು ತಗೋಬೋದು. ಸೊ ಯಾರಿಗೇ ಆಗಲಿ 2500 ಗ್ರಾಫ್ಟ್ಸ್ಗಿಂತ ಜಾಸ್ತಿ ಬೇಕು ಅಂದಾಗ ಮೂರು ಸ್ಟ್ರಾಟಜಿ ಮಾಡ್ಕೋಬೇಕಾಗತ್ತೆ.
ಈ ಓವರ್ ಹಾರ್ವೆಸ್ಟಿಂಗ್ ಆಗಬಾರದು ಅಂದರೆ ಒಂದು, ಇಲ್ಲಿಂದ ಒಂದು 2500 ತೆಗೆದು ಬಿಯರ್ಡಿಂದ ಬಾಡಿಯಿಂದ ತೆಕ್ಕೊಳ್ಳೋದು, ಇದು ಒಂದು. ಎರಡನೇದು, ಎರಡು ಮೆಥಡ್, ಟೂ ಏರಿಯಾಸ್, ಈಗ ನಾ ಹೇಳಿದೆ ಟೂ ಮೆಥಡ್ಸ್, FUT, FUE, ನಾ ಈಗ ಫೋಟೋ ತೋರಿಸೋದ್ನಲ್ಲ ಹಾಗೆ. ಮೂರನೇದು ಗ್ಯಾಪ್ ಕೊಟ್ಟು ಎರಡು ಸೆಷನ್ನು, ಈಗೊಂದು ಡಿಸೆಂಬರ್ಲೊಂದು, ಮಾರ್ಚ್ ಏಪ್ರಿಲಲ್ಲಿಂದು. ಹೀಗೆ ಮಾಡಿದ್ರೆ ಈ ಓವರ್ ಹಾರ್ವೆಸ್ಟಿಂಗ್ ಅವಾಯ್ಡ್ ಮಾಡ್ಬೋದು. ಈಗ ಓವರ್ ಹಾರ್ವೆಸ್ಟಿಂಗ್ ಆಗ್ಬಿಟ್ಟಿದೆ, ಈ ಪೇಷಂಟ್ ನೋಡಿ ಈಗ ಬಂದಿದ್ದಾರೆ, ಅವ್ರಿಗೆ ಏನು ಮಾಡ್ಬೋದು ನಾವು? ಅವ್ರು ಹೇಳ್ತಾರೆ ನಂಗೆ ಇನ್ನೂ ಇಲ್ಲಿ ಕೂದಲು ಬೇಕು ಅಂತಾರೆ, ಇದು ನಂಗೆ ಅಸಹ್ಯ ಕಾಣಿಸ್ತಿದೆ, ಇದಕ್ಕೂ ಏನಾದ್ರು ಮಾಡಿ ಅಂತಾರೆ. ಅವ್ರಿಗೆ ಸೊಲ್ಯೂಷನ್ ಇರೋದು ಒಂದು, ಬಿಯರ್ಡು ಬಾಡಿ ಚೆನ್ನಾಗಿದ್ದರೆ ಅಲ್ಲಿಂದ ತಗೊಳ್ಳೋದು. ಬಿಯರ್ಡು ಬಾಡಿ ಚೆನ್ನಾಗಿ ಇಲ್ಲದೆ ಇದ್ದರೆ ಅವ್ರಿಗೆ ಸ್ಟೋರ್ಸ್ ಇಲ್ಲ. ಡಾಕ್ಟ್ರೇ ನಮ್ಮ ಕೈಯಿಂದ ತೊಗೊಳಕ್ಕಾಗ್ತಾ ಕಾಲಿಂದ ತೊಗೊಳಕ್ಕಾಗ್ತಾ ಅಂತ ಕೇಳ್ತಾರೆ. ಕೈ ಕಾಲಿಂದ ತೆಗೆಯೋ ಕೂದಲು ಲಾಂಜಿವಿಟಿ ಎಷ್ಟು ದಿನ ಬಾಳುತ್ತೆ ಅಂತ ಇನ್ನೂ ಆಧಾರ ಇಲ್ಲ, ಅದು ಅಷ್ಟು ಚೆನ್ನಾಗಿ ಬೆಳೆದೇ ಇರಬಹುದು. ಹಾಗಾಗಿ ಅದು ಪ್ರಿಫರ್ ಮಾಡಲ್ಲ. ತೀರಾ ಡೆಸ್ಪ್ರೇಷನ್, ವಿಧಿನೇ ಇಲ್ಲ ಅಂತ ಟೈಮಲ್ಲಿ ಮಾಡಬೇಕಷ್ಟೆ. ಪ್ಯೂಬಿಕ್ ಹೇರ್ ಕೆಲವರು ಹಾಕ್ತಾರೆ, ಅದು ಸ್ವಲ್ಪ ಕರ್ಲಿ ಹೇರು, ಕೆಲವು ಜಾಗಗಳಿಗೆ ಮಾತ್ರ ಹಾಕಕ್ಕಾಗತ್ತೆ. ಇನ್ನೇನು ಕೂದಲಿಲ್ಲದೆ ಇದ್ದಾಗ ರೀಜನರೇಟಿವ್ ಮೆಥಡ್ಸು ಅಂದರೆ stem cell treatment, PRP, GFC, hair follicle growth factor, fat derived growth factor, ಇಂಥ ಟ್ರೀಟ್ಮೆಂಟ್ಗಳನ್ನು ಟ್ರೈ ಮಾಡಬೇಕು. ಆದ್ದರಿಂದ ಓವರ್ ಹಾರ್ವೆಸ್ಟಿಂಗ್ ಅವಾಯ್ಡ್ ಮಾಡಬೇಕು, ಯಾರೂ ಧಾವಂತ ಪಟ್ಕೋಬಾರ್ದು. ಇನ್ನು ಡೋನರ್ ಏರಿಯಾಗೆ ಬೆಳ್ಳಗೆ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ನಾವು ಸ್ಕಾಲ್ಪ್ ಮೈಕ್ರೋ ಪಿಗ್ಮೆಂಟೇಷನ್ ಅಂತ ಮಾಡ್ಬೋದು. ಸಣ್ಣ ಸಣ್ಣದಾಗಿ ಟ್ಯಾಟೂಗಳು ಹಾಕಿ ಕಪ್ಪು ಕಪ್ಪು ಚುಕ್ಕಿಗಳು ಬರೋ ಹಾಗೆ ಮಾಡಿ ಅದು ನಾರ್ಮಲ್ ಕಾಣಿಸೋ ಹಾಗೆ ಮಾಡ್ಬೋದು. ಈಗ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಫೋಟೋ ತೋರಿಸ್ತಾ ಇದ್ದೀನಿ, ಮೈಕ್ರೋ ಪಿಗ್ಮೆಂಟೇಷನ್ ಆದಮೇಲಂದು ಯಾವ ತರಹ ಕಾಣಿಸುತ್ತೆ ಅಂತ. ಈಗ ಸಮ್ಮರಿಯಾಗಿ ಹೇಳಬೇಕು ಅಂದರೆ ಪೇಷಂಟ್ಗಳು ಅರ್ಥ ಮಾಡ್ಕೋಬೇಕು, ಒಂದು ಲಿಮಿಟ್ ಇದೆ. ಬಾಲ್ಡ್ನೆಸ್ನಲ್ಲಿ ಟ್ರೀಟ್ ಮಾಡ್ಬೇಕಾದ್ರೆ ಬಾಲ್ಡ್ ಆಗೋ ಜಾಗ ಕೂದಲಿರೋ ಜಾಗಕ್ಕಿಂತ 3 ಪಟ್ಟು ಜಾಸ್ತಿ. ಹಾಗಾಗಿ ಯಾರಿಗೂ ಇಲ್ಲಿ ಇದಿಷ್ಟು ಪರ್ಫೆಕ್ಟಾಗಿ ಕವರ್ ಆಗಿಬಿಡುತ್ತೆ ಅನ್ನೋ ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೂದಲೇ ಇಲ್ಲ. ಇದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಇದನ್ನು ಡಾಕ್ಟ್ರುಗಳು ಹೇಳಬೇಕು, ನೋಡಪ್ಪ ನಿನ್ನ ಲಿಮಿಟ್ ಇಷ್ಟು, ಇಷ್ಟು ಕವರ್ ಆಗುತ್ತೆ, ಇಷ್ಟು ಕವರ್ ಆಗಲ್ಲ ಅಂತ. ಅವ್ರಿಗೆ ಫಾಲ್ಸ್ ಹೋಪ್ಸ್ ಕೊಡ್ಕೂಡ್ದು. ಜಾಸ್ತಿ ಮಾಡಬೇಕು ಅಂತಂದರೆ ನಾ ಹೇಳ್ದಂಗೆ ಎರಡು ಮೆಥಡಲ್ಲಿ ಮಾಡಿ, ಎರಡು ಏರಿಯಾದಲ್ಲಿ ತಗೊಳ್ಳಿ, ಅಥವಾ ಎರಡು ಸಪರೇಟ್ ಸೆಷನ್ ಮಾಡಿ. ಆದರೆ ಈಗ ಏನಾಗ್ತಿದೆ ಅಂತಂದರೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋರು, ಹಾರ್ವೆಸ್ಟ್ ಮಾಡೋರು ಡಾಕ್ಟ್ರುಗಳೇ ಅಲ್ಲ, ಟೆಕ್ನಿಷಿಯನ್ಸು. ಕೆಲವರು ಮೆಡಿಕಲ್ ಇರ್ತಾರೆ, ಇನ್ನು ಕೆಲವರು ಮೆಡಿಕಲ್ ಬ್ಯಾಕ್ಗ್ರೌಂಡೇ ಇಲ್ಲದೆ ಇರೋರು. ಅವರು ಮಾಡಿ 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 ಹಾಕ್ಬೋಣ ಅಂತ ಹಾಕಿ ಇಂಥ ಪರಿಸ್ಥಿತಿ ಉಂಟಾಗ್ತಾ ಇದೆ. ಇದನ್ನು ಎಲ್ಲರೂ ಗಂಭೀರವಾಗಿ ತಗೊಳ್ಬೇಕು.
Hair transplantation is a cosmetic treatment, ಸೌಂದರ್ಯ ಟ್ರೀಟ್ಮೆಂಟು. ಚೆನ್ನಾಗಿ ಕಾಣಿಸ್ಬೇಕು, ಇಲ್ಲೂ ಚೆನ್ನಾಗಿ ಕಾಣಬೇಕು, ಇಲ್ಲೂ ಚೆನ್ನಾಗಿ ಕಾಣಬೇಕು, ಅದು ಮುಖ್ಯ. ಎಲ್ಲ ಕಡೆನೂ ಚೆನ್ನಾಗಿರಬೇಕು. ಅದಕ್ಕೆ ಅವಸರ ಮಾಡಬಾರ್ದು, ಧಾವಂತ ಮಾಡಬಾರ್ದು, ಅತಿಯಾಗಿ ಮಾಡಬೇಕು ಅನ್ನೋ ಆಸೆನೂ ಬಿಡಬೇಕು. ಲಿಮಿಟಲ್ಲಿ, ಮಾಡರೇಷನಲ್ಲಿ ಮಾಡಬೇಕು. ಇದು ಬಹಳ ಮುಖ್ಯ. ಈ ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇದು ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ವಿಷಯಗಳು ಇನ್ನೂ ಬೇಕು ಅಂದರೆ ನಮಗೆ ತಿಳಿಸಿ. ನಮ್ಮ ವೆಬ್ಸೈಟ್ venkatcenter.com visit ಮಾಡಿ. ನಮಸ್ಕಾರ, ಧನ್ಯವಾದಗಳು.